ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಸಂಪತ್ತು ಸ್ನೇಹಿತರನ್ನು ಆಕರ್ಷಿಸುತ್ತದೆ. ಬಡವರು ಸಂಬಂಧಿಕರು ಮತ್ತು ಸ್ನೇಹಿತರಿಂದ ತಿರಸ್ಕರಿಸಲ್ಪಡುತ್ತಾರೆ. ಗುಣದ ಆಕರ್ಷಣೆಯಿಂದ ಹುಟ್ಟುವ ಸ್ನೇಹ ಇದು ಸಾಮಾನ್ಯವಾಗಿ ಶಾಶ್ವತವಾಗಿರುತ್ತದೆ. ಅದು ನಿಮ್ಮ ನಿಜವಾದ ಸ್ನೇಹಿತ ಯಾರು ನಿಮ್ಮೊಂದಿಗೆ ವಾಸಿಸುತ್ತಾರೆ ನಿಮ್ಮ ಕಲ್ಯಾಣಕ್ಕಾಗಿ ಸ್ವಯಂ ಹಾನಿ. ಇದ್ದಕ್ಕಿದ್ದಂತೆ ನಿಮ್ಮ ಸ್ಥಿತಿ ಶೋಚನೀಯವಾಗಿದ್ದರೆ ಅವನು ತನ್ನ ಸ್ವಂತ ಸಂತೋಷವನ್ನು ತ್ಯಾಗ ಮಾಡುತ್ತಾನೆ, ನಿಮಗೆ ಸಂತೋಷವನ್ನು ನೀಡುತ್ತದೆ. ಸ್ನೇಹ ಎಂಬುದು ಕಲ್ಲಂಗಡಿ ಹಣ್ಣಿನಂತೆ ಉತ್ತಮ. 100 ಟಾಕಾ ಪಡೆಯಲು 1 ಮಿಲಿಯನ್ ಹಿಂದೆ ಪರಿಶೀಲಿಸಬೇಕು. ಯಾವುದೇ ಆಸಕ್ತಿಯ ಕಾರಣದಿಂದಾಗಿ ನಿಮ್ಮ ಬಳಿಗೆ ಬರುತ್ತದೆ. ಅವುಗಳನ್ನು ಪರೀಕ್ಷಿಸದೆ ಸ್ನೇಹದಲ್ಲಿ ಭರವಸೆ ಕಳೆದುಕೊಳ್ಳಬೇಡಿ. ನೀವು ಯಾರನ್ನು ದ್ವೇಷಿಸುತ್ತೀರಿ ಅವನಿಗೆ ಭಯ. ಷರತ್ತುಗಳಿಗಿಂತ 1000 ಪಟ್ಟು ಹೆಚ್ಚು ಸ್ನೇಹಿತರಿಗೆ ಭಯಪಡಿರಿ, ಏಕೆಂದರೆ ಎಂದಾದರೂ ಸ್ನೇಹಿತರು ಷರತ್ತುಬದ್ಧವಾಗುತ್ತದೆ, ಆದರೆ ಪರಿಸ್ಥಿತಿಗಳನ್ನು ರಕ್ಷಿಸಲು ಅವನ ಮುಂದೆ 1000 ದಾರಿಗಳು ತೆರೆದಿವೆ.